ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದಲ್ಲಿ ಶ್ರೀಮದ್ ಭಾಗವತಾಮೃತ. ಶುಕ್ಲಾಂಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನಾಂ ಅನ್ಯಶ್ಚ ಹಸ್ತಚರಣಸ್ವದಾದೀಂ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ. ಹಿಂದಿನ ಸಂಚಿಕೆಯಲ್ಲಿ ನಾವು ಈ ಗೋಕರ್ಣೋಪಾಖ್ಯಾನದಲ್ಲಿ ಗೋಕರ್ಣನಿಗೆ ತಾನು ಸಪ್ತಾಹವನ್ನು ಮಾಡಿದ ಮೇಲೆ ಸಪ್ತಾಹವನ್ನು ಮುಗಿಸ್ತಾನೆ. ಮುಗಿಸುವ ಹೊತ್ತಿಗೆ ಏನಾಗತ್ತೆ, ಈ ದುಂದುಕಾರಿ ಬಿದಿರಿನ ಒಳಗಡೆಯಲ್ಲಿ ಸೇರಿಕೊಂಡಿರ್ತಾನೆ. ಒಂದೊಂದು ದಿವಸಕ್ಕೆ ಒಂದೊಂದು ಗಂಟು ಒಡೆದಂತೆ ಏಳು ದಿವಸಕ್ಕೆ ಏಳು ಗಂಟುಗಳು ಒಡೆದು ಅವನು ಪೀತಾಂಬರಧಾರಿಯಾಗಿ ಹೊರಗೆ ಬರ್ತಾನೆ. ಆ ಸಮಯಕ್ಕೆ ಸರಿಯಾಗಿ ವಿಷ್ಣುವಿನ ಪಾರ್ಶ್ವದರರು ವಿಮಾನದಲ್ಲಿ ಬಂದಿಳಿದು ಈ ದುಂದುಕಾರಿಯನ್ನು ವಿಮಾನಕ್ಕೆ ಕೂರಿಸಿಕೊಳ್ತಾರೆ. ಅದನ್ನು ನೋಡಿ ಆಶ್ಚರ್ಯವಾಗಿ ಹೋಗಿಬಿಡುತ್ತೆ ಗೋಕರ್ಣನಿಗೆ. ಯಾಕೆ ಅಂದರೆ ಗೋಕರ್ಣ ಸ್ವಯಂ ವಾಚನವನ್ನು ಮಾಡಿದ್ದ, ಶ್ರೀಮದ್ ಭಾಗವತ ವಾಚನವನ್ನು ಸಪ್ತಾಹಪೂರ್ವಕವಾಗಿ ವಿಧಿಪೂರ್ವಕವಾಗಿ ಸಪ್ತಾಹವನ್ನು ವಾಚನ ಮಾಡಿದ್ದ. ಎಷ್ಟೊಂದು ಜನ ಅಲ್ಲಿ ಬಂದು ಏಳೂ ದಿನ ಆ ವಾಚನವನ್ನು ಕೇಳಿದ್ರು. ಆದರೆ ಈ ಪಿಶಾಚ ರೂಪದಲ್ಲಿದ್ದಂತಹ ಮುಕ್ತಿಯನ್ನೇ ಪಡೆಯದೇ ಇರತಕ್ಕಂತಹ ನೂರು, ಅವನು ಹೇಳಿದ್ದ ಹಿಂದೆ ನನಗೆ ನೂರು ಗಯಾಶ್ರಾದ್ದ ಮಾಡಿದರೂ ಕೂಡ ನನ್ನ ಪ್ರೇತತ್ವ ಹೋಗೋದಿಲ್ಲ ಅಂತ ಹೇಳಿ, ಅಂತಹ ಪ್ರೇತಗೆ ಮೋಕ್ಷವನ್ನು ಕೊಡೋದಕ್ಕೆ ವಿಷ್ಣುವಿನ ಪಾರ್ಶ್ವದರರು ವಿಮಾನವನ್ನು ತೆಗೆದುಕೊಂಡು ಬಂದು ಅವನನ್ನು ಹತ್ತಿಸ್ಕೊಳ್ತಾರೆ. ಅದನ್ನು ನೋಡಿ ತಾನು ಹೇಳ್ತಾನೆ, ಅತ್ರೈವ ಬಹವಃ ಸಂತಿ ಶ್ರೋ ಶ್ರೋತಾರೋ ಮಮ ನಿರ್ಮಲಾಃ ಅನೀತಾನಿ ವಿಮಾನಾನಿ ನತೇಷಾಂ ಯುಗಪತ್ಕುತಃ. ಅಲ್ಲಪ್ಪ, ಇಷ್ಟೊಂದು ಜನ ಇದ್ದೀವಿ ನಾವು, ಎಷ್ಟೊಂದು ಜನ ಈ ಭಾಗವತ ಇದನ್ನು ಕೇಳಿದ್ದಾರೆ, ಆದರೆ ಒಂದೇ ಒಂದು ವಿಮಾನವನ್ನು ತೆಗೆದುಕೊಂಡು ಕರ್ಕೊಂಡು ಬಂದು ಅವನನ್ನು ಮಾತ್ರ ಕೂರಿಸಿಕೊಂಡ್ರಲ್ಲ, ಬೇರೆ ವಿಮಾನಗಳನ್ನು ಯಾಕೆ ತರಲಿಲ್ಲ, ಮಿಕ್ಕವರನ್ನು ಯಾಕೆ ಕರ್ಕೊಂಡು ಹೋಗಲಿಲ್ಲ? ಇದರಲ್ಲಿ ಶ್ರವಣಂ ಸಮಭಾಗೇನ ಸರ್ವೇಷಾಂ ಇಹ ಇಹ ದೃಶ್ಯತೆ ಫಲಭೇ, ಎಲ್ಲರೂ ಕೇಳಿದಾರಪ್ಪ, ಪ್ರತಿಯೊಬ್ಬರೂ ಕೇಳಿದ್ದಾರೆ. ಆದರೆ ಈ ಫಲಭೇದ, ಫಲ ಅವನಿಗೆ ಸಿಕ್ತು, ನ ಮಿಕ್ಕವರಿಗೆ ಸಿಕ್ಕಲಿಲ್ವಲ್ಲ, ಈ ಫಲಭೇದ ಯಾಕಾಯಿತು? ಫಲಭೇದಂ ಕುತೋ ಜಾತಃ ಪ್ರಭ್ರವಂತು ಹರಿಪ್ರಿಯ. ಈ ಪರಮಾತ್ಮನ ಪಾರ್ಷದರಾದ ನೀವೇ ನಮಗೆ ತಿಳಿಸಬೇಕು, ಈ ಫಲದ ಭೇದ ಹೇಗೆ ಉಂಟಾಯಿತು ಅಂತ ಕೇಳಿದಾಗ ಅವನು ಹೇಳ್ತಾನೆ, ಹರಿದಾಸರು ಹೇಳ್ತಾರೆ, ಶ್ರವಣಸ್ಯ ವಿಭೇದೇನ ಫಲಭೇದೋತ್ರ ಸಂಸ್ಥಿತಃ ಶ್ರವಣಂತು ಕೃತಂ ಸರ್ವನ್ ತಥಾ ಮನನಂ ಕೃತಂ. ಆದರೆ ಇಲ್ಲಿ ಏನಾಗಿದೆ, ಫಲಭೇದಸ್ತತೋ ಜಾತಃ ಭಜನಾದಪಿ ಮಾನದ. ಎಲ್ಲರೂ ಕೂಡ ಕೇಳಿರುವುದಂತೂ ಸತ್ಯ, ಆದರೆ ಶ್ರವಣದಲ್ಲಿ ಯಾವ ಭೇದವೂ ಇಲ್ಲ, ಮನನದಲ್ಲಿ ಭೇದ ಇದೆ. ಅಂದರೆ ಅವರು ಕೇಳತಕ್ಕಂತಹ ಆ ಭಾಗವತ ಕಥೆಯನ್ನು ತನ್ಮಯರಾಗಿ ಭಗವಂತನಲ್ಲಿ ಭಕ್ತಿಯಿಂದ ತದೇಕ ಚಿತ್ತದಿಂದ ಸದಾ ತನ್ನ ಆತ್ಮೋದ್ಧಾರವನ್ನೇ ಮನಸ್ಸಿನಲ್ಲಿಟ್ಟು ಭಗವಂತನನ್ನು ಹೃದಯದಲ್ಲಿ ನಿಲ್ಲಿಸಿಕೊಂಡು ಮನನವನ್ನು ಮಾಡಿಲ್ಲ. ಹಾಗಾಗಿ ಈ ಮನನದ ದೋಷದಿಂದ ಎಲ್ಲರಿಗೂ ಕೂಡ ಈ ವಿಮಾನ ಬರಲಿಲ್ಲಪ್ಪ. ಆದ್ದರಿಂದ ನೀನೊಂದು ಕೆಲಸ ಮಾಡು, ಇದಕ್ಕೆ ಯಾವ ರೀತಿ ಮನನ ಮಾಡಬೇಕು ಅನ್ನೋದನ್ನು ಕೂಡ ನಾನು ಹೇಳ್ತೇನೆ, ಫಲ ಎಲ್ಲಿ ಸಿಗುವುದಿಲ್ಲ, ನಾಶ ಎಲ್ಲಾಗುತ್ತೆ ಅನ್ನೋದು ಕೂಡ ನಾನು ಹೇಳ್ತೇನೆ. ನೀನು ಇನ್ನೊಂದು ಸತಿ ಈ ಸಪ್ತಾಹ ವಿಧಿಯನ್ನು ಮಾಡು. ಅವೈಷ್ಣವೋ ಹತೋ ದೇಶೋ ಹತಂ ಶ್ರಾದ್ದಮಪಾತ್ರಕಂ ಹತಮಶ್ರೋತ್ರಿಯೋ ದಾನಃ ಅನಾಚಾರಂ ಹತಂ ಕುಲಂ. ವೈಷ್ಣವರು ಅಂದರೆ ವಿಷ್ಣು ಭಕ್ತರು ಇಲ್ಲದೆ ಇರತಕ್ಕಂತಹ ದೇಶ, ಅಪಾತ್ರನಿಗೆ ಮೀಡಿದಂತಹ ಶ್ರಾದ್ದ ಶ್ರಾದ್ದ ಭೋಜನ, ಆಮೇಲೆ ಶ್ರೋತ್ರಿಯನಲ್ಲದೇ ಇರತಕ್ಕಂತಹವನಿಗೆ ಕೊಟ್ಟಂತಹ ದಾನ, ಆಚಾರಹೀನನಲ್ಲಿ ಕೊಟ್ಟಂತಹದ್ದು ಎಲ್ಲವೂ ಕೂಡ ನಾಶವೇ ಆಗತ್ತೆ. ಆದ್ದರಿಂದ ಎಲ್ಲರೂ ಇಲ್ಲಿ ವಿಷ್ಣು ಭಕ್ತಿಯಿಂದ ಇರಬೇಕು ಒಂದು. ಎರಡನೆಯದು ಶ್ರೋತ್ರಿಯರಾಗಿರಬೇಕು, ಅನಾಚಾರವನ್ನು ಮಾಡದೇ ಇರತಕ್ಕಂತಹ ಸ್ವಭಾವದವರಾಗಿರಬೇಕು. ಮತ್ತೆ ಮುಂದೆ ಹೇಳ್ತಾನೆ, ವಿಶ್ವಾಸೋ ಗುರುವಾಕ್ಯೇಷು ಸ್ವಸ್ಮಿನ್ ದೀನತ್ವ ಭಾವನಃ.
ಗುರುವಿನ ಅಲ್ಲಿ ಯಾರು ಗುರು ಗುರು ಸ್ಥಾನದಲ್ಲಿ ಕುಳಿತಿದ್ದಾರೋ ಅವರ ಮಾತಿನಲ್ಲಿ ವಿಶ್ವಾಸ ಇರಬೇಕು. ಆಮೇಲೆ ಸ್ವಸ್ಮಿನ್ ದೀನತ್ವ ಭಾವನಃ, ತನ್ನಲ್ಲಿ ದೈನ್ಯತೆಯ ಭಾವನೆ ಇರಬೇಕು. ಪುನಶ್ರಾವಂತೆ ಸರ್ವೇಷಾಂ ವೈಕುಂಠೆ ವಸತಿ ಧ್ರುಮಂ, ಹೀಗೆ ಮತ್ತೊಮ್ಮೆ ಕೇ ಅದೇ ರೀತಿಯಲ್ಲಿ ಕೇಳಿದರೆ ಮತ್ತೆ ಮನಸ್ಸಿನ ದೋಷಗಳನ್ನೆಲ್ಲ ಬದಿಗೆ ಇಟ್ಟಬೇಕು. ಕಥಾಯಾಂ ನಿಶ್ಚಲಾಮತಿ, ಕಥೆಯಲ್ಲಿ ನಿಶ್ಚಲವಾದಂತಹ ಮನಸ್ಸನ್ನು ಇಟ್ಟುಕೊಂಡು ಇನ್ನೊಂದು ಸತಿ ನೀನು ಮಾಡು ಅಂತ ಹೇಳಿದಾಗ ಆ ಗೋಕರ್ಣ ಏನು ಮಾಡ್ತಾನೆ, ಇನ್ನೊಂದು ಬಾರಿ ಈ ಶ್ರೀಮದ್ ಭಾಗವತ ಸಪ್ತಾಹವನ್ನು ಆಯೋಜಿಸ್ತಾನೆ. ಯಾವಾಗ ಮಾಡ್ತಾನೆ ಅಂದರೆ, ಶ್ರಾವಣೇ ಮಾಸಿ ಗೋಕರ್ಣ ಕಥಾಮೂಚೆ ತಥಾ ಪುನಃ ಸಪ್ತರಾತ್ರವತೀಂ ಭೂಯಃ ಶ್ರವಣಂ ತೈ ಕುತಃ ಪುನಃ. ಏಳು ದಿನ ರಾತ್ರಿ ಏಳು ಹಗಲು ಮತ್ತೆ ಅವನು ಶ್ರಾವಣ ಮಾಸದಲ್ಲಿ ಅವನು ಆಯೋಜಿಸುತ್ತಾನೆ. ಆವಾಗ ಎಲ್ಲರೂ ಕೂಡ ಶ್ರದ್ಧೆಯಿಂದ ಕೇಳ್ತಾರೆ. ಆ ಕಥೆಯನ್ನು ಕೇಳಿದಾಗ ವಿಮಾನೈ ಸಹಭಕ್ತೈಶ್ಚ ಹರಿರಾವಿರ್ಬಭೂವಃ, ಪರಮಾತ್ಮ ಶ್ರೀಹರಿಯೇ ಬಂದು ಬಿಡ್ತಾನೆ. ಅವನಿಗೆ ಬಹಳ ಸಂತೋಷವಾಗುತ್ತೆ. ಜಯ ಶಬ್ದ ನಮಃ ಶಬ್ದ ತತ್ರಾಸನ್ ಬಹವಸ್ತದ, ಜೈ ಶ್ರೀಕೃಷ್ಣ ವಾಸುದೇವಾಯ ನಮಃ ಅಂತ ಹೇಳಿ ನಮಃಶಬ್ದ ಜಯಶಬ್ದಗಳ ಝೇಂಕಾರವೇ ನಡೆದು ಹೋಗುತ್ತೆ. ಸ್ವಯಂ ಪರಮಾತ್ಮ ಶ್ರೀಮದ್ ವಾಸುದೇವನೇ ಅಲ್ಲಿ ಬಂದು ಬಿಡ್ತಾನೆ. ಪಾಂಚಜನ್ಯ ಧ್ವನಿಂ ಚಕ್ರೆ ಹರ್ಷಾತ್ ತತ್ರ ಸ್ವಯಂ ಹರಿಹಿ ಗೋಕರ್ಣಂತು ಸಮಾಲಿಂಗ್ಯ ಕರೋತ ಸದೃಶಂ ಹರಿಹಿ. ಭಗವಂತನಿಗೆ ಎಷ್ಟು ಸಂತೋಷ, ಭಕ್ತನ ಸಂತೋಷದಲ್ಲಿ ಎಷ್ಟು ಭಗವಂತ ಎಂತಹ ಕಾರುಣ್ಯ ಮೂರ್ತಿ ಅವನು ಅಂತ ಅಂದರೆ, ಪಾಂಚಜನ್ಯದ ಧ್ವನಿಯನ್ನು ಮಾಡ್ತಾನೆ, ಕೈಯಿನಲ್ಲಿ ಚಕ್ರವನ್ನು ಇಟ್ಟುಕೊಂಡು ಗದಾಧಾರಿಯಾದಂತಹ ಚಕ್ರಪಾಣಿಯಾದಂತಹ ಭಗವಂತ ತಾನು ಬರ್ತಾನೆ, ಗೋಕರ್ಣನನ್ನು ಆಲಿಂಗನ ಮಾಡಿಕೊಳ್ತಾನಂತೆ. ಯಾಕೆ ಅಂದರೆ ಎಷ್ಟೊಂದು ಜನಕ್ಕೆ ಮೋಕ್ಷವನ್ನು ಕೊಡಿಸಿದಂತಹ ಶ್ರೇಯಸ್ಸು ಅವನಿಗೆ. ಹಿಂದೆ ಒಮ್ಮೆ ಭಗವಂತ ಶ್ರೀರಾಮಚಂದ್ರ ಆಂಜನೇಯ ತಾನು ಸಮುದ್ರವನ್ನು ದಾಟಿ ಸಮುದ್ರದ ಆಚೆಗೆ ಹೋಗಿ ಇಡೀ ಲಂಕೆಯನ್ನು ಹುಡುಕಿ ಲಂಕೆಯಲ್ಲಿದ್ದಂತಹ ಸೀತೆಯನ್ನು ತಾನು ಕಂಡು ರಾಮ ಕೊಟ್ಟಂತಹ ಕುರುಹನ್ನು ಕೊಟ್ಟು ರಾವಣನಿಗೆ ಬುದ್ಧಿವಾದವನ್ನು ಹೇಳಿ ಮತ್ತೆ ಅವಳು ಕೊಟ್ಟಂತಹ ಚೂಡಾಮಣಿಯನ್ನು ತಂದು ಕೊಟ್ಟು ಭಗವಂತನಿಗೆ ಕೊಟ್ಟಾಗ ಆ ರಾಮನಿಗೆ ಎಷ್ಟು ಆನಂದವಾಯಿತು ಅಂದರೆ ಅವನು ಬಾಯಿ ಬಿಟ್ಟು ಹೇಳ್ತಾನಂತೆ, ಅಪ್ಪ ಇಂತಹ ನೀನು ದಶರಥನಿಗೆ ಅಂದರೆ ಅಯೋಧ್ಯೆಗೆ ಒಳ್ಳೆಯದನ್ನು ಮಾಡಿದೆ, ನನ್ನ ಮಾನಮರ್ಯಾದೆಯನ್ನು ಕಾಪಾಡಿದೆ, ಸೀತೆಗೆ ಒಳ್ಳೆಯದನ್ನು ಮಾಡಿದೀಯಾ, ಇಷ್ಟೊಂದು ಒಳ್ಳೆಯ ಕೆಲಸವನ್ನು ಮಾಡಿದಂತಹವನಿಗೆ ಬಹುಮಾನವಾಗಿ ಕೊಡತಕ್ಕಂತಹ ಒಂದು ವಸ್ತು ನನ್ನ ಹತ್ರ ಇಲ್ಲ, ಆದ್ದರಿಂದ ನಾನು ನಿನಗೆ ಆಲಿಂಗನವನ್ನೇ ಕೊಟ್ಟು ಬಿಡ್ತೇನೆ ಬಾ ಅಂತ ಹೇಳಿ ಅವನನ್ನು ಬಾಚಿ ತಬ್ಬಿಕೊಳ್ತಾನಂತೆ ಶ್ರೀರಾಮಚಂದ್ರ. ಅದೇ ರೀತಿಯಲ್ಲಿ ನೋಡಪ್ಪ, ಎಷ್ಟೊಂದು ಜನಕ್ಕೆ ಮೋಕ್ಷವನ್ನು ಕೊಡಿಸುವುದಕ್ಕೆ ಕಾರಣಭೂತನಾದಂತಹ ನಿನಗೆ ನಾನು ಆಲಿಂಗನವನ್ನು ಕೊಡ್ತೇನೆ ಅಂತ ಹೇಳಿ ಗೋಕರ್ಣನಿಗೆ ಶ್ರೀಕೃಷ್ಣ ಪರಮಾತ್ಮ ಆಲಿಂಗನವನ್ನು ಕೊಡ್ತಾನೆ. ತನ್ನ ಸಾಯುಜ್ಯವನ್ನೇ ಅವನಿಗೆ ಕೊಟ್ಟು ಬಿಡ್ತಾನಂತೆ. ತದ್ಗ್ರಾಮೇ ಯೇ ಸ್ಥಿತಾ ಜೀವ ಅಶ್ವಚಂಡಾಲ ಜಾತಯಃ ವಿಮಾನ ಸ್ಥಾಪಿತಾಸ್ತಾತೇಪಿ ಗೋಕರ್ಣ ಕೃಪಯಾ ತದಾ. ಆ ಗೋಕರ್ಣನ ಕೃಪೆಯಿಂದ ಆ ಗ್ರಾಮದಲ್ಲಿ ಇದ್ದಂತಹ ನಾಯಿಗಳು, ನಾಯಿ ತಿನ್ನುವವರು, ಚಂಡಾಲರು ಎಲ್ಲರನ್ನೂ ಕೂಡ ವಿಮಾನದಲ್ಲಿ ಹತ್ತಿಸಿಕೊಂಡರಂತೆ. ಅವನ ಕೃಪೆಯಿಂದ ಎಲ್ಲರಿಗೂ ಮೋಕ್ಷ ದೊರಕಿತು. ಅವರನ್ನೆಲ್ಲ ಕರ್ಕೊಂಡು ಆ ಪರಮಾತ್ಮ ಪ್ರೇಷಿತ ಹರಿಲೋಕೇತೆ ಯತ್ರ ಗಚ್ಚಂತಿ ಯೋಗಿನಃ ಗೋಕರ್ಣೇನ ಸಗೋಪಾಲೋ ಗೋಲೋಕಂ ಗೋಪವಲ್ಲಭಂ. ಆ ಗೋಲೋಕಕ್ಕೆ ಗೋಪಿವಲ್ಲಭನಾದಂತಹ ಶ್ರೀಕೃಷ್ಣ ಪರಮಾತ್ಮ ಎಲ್ಲರನ್ನೂ ಕರ್ಕೊಂಡು ಹರಿಲೋಕಕ್ಕೆ ಕರೆದುಕೊಂಡು ಹೋಗ್ತಾನಂತೆ. ಯಾವ ರೀತಿಯಲ್ಲಪ್ಪ ಅಂತಂದರೆ, ಹಿಂದೊಮ್ಮೆ ಅಯೋಧ್ಯೆಯಲ್ಲಿ ರಾಜ್ಯಭಾರ ಮಾಡಿ ತಾನು ಪರಮಪದವನ್ನು ತಲುಪಬೇಕಾದರೆ ಅಯೋಧ್ಯೆಯಲ್ಲಿದ್ದಂತಹ ಎಲ್ಲ ಪ್ರಾಣಿಗಳು ಪುಲ್ಲೆರಂಬಾದಿ ಅಂತ ಹೇಳ್ತಾರೆ. ಅಂದರೆ ಹುಲ್ಲು ಇರುವೆಗಳ ಸಮೇತ ಎಲ್ಲ ಜೀವರಾಶಿಗಳನ್ನು ತನ್ನ ಜೊತೆಯಲ್ಲಿ ವೈಕುಂಠ ಲೋಕಕ್ಕೆ ಕರೆದುಕೊಂಡು ಹೋಗ್ತಾನಂತೆ ಭಗವಂತ ಶ್ರೀರಾಮ. ಅದೇ ರೀತಿಯಲ್ಲಿ ಇಲ್ಲಿ ಗೋಪಾಲರ ಲೋಕಕ್ಕೆ ಭಗವಂತ ಶ್ರೀಕೃಷ್ಣ ಎಲ್ಲರನ್ನು ಆ ಊರಿನಲ್ಲಿ, ಆ ಗ್ರಾಮದಲ್ಲಿ, ಗೋಕರ್ಣನ ಗ್ರಾಮದಲ್ಲಿದ್ದಂತಹ ಪ್ರತಿಯೊಬ್ಬರನ್ನೂ ಕೂಡ ವೈಕುಂಠಕ್ಕೆ ಕರೆದುಕೊಂಡು ಹೋಗ್ತಾನೆ ಅಂತ ಹೇಳ್ತಾನೆ. ಅಯೋಧ್ಯಾವಾಸಿನಃ ಪೂರ್ವಂ ಯಥಾ ರಾಮೇಣ ಸಂಗತ ತಥಾ ಕೃಷ್ಣೇನ ತೇ ನೀತ ಗೋಲೋಕಂ ಯೋಗಿ ದುರ್ಲಭಂ. ಯೋಗಿ ದುರ್ಲಭಂ, ಯೋಗಿಗಳಿಗೂ ದುರ್ಲಭವಾದಂತಹ ಆ ಮೋಕ್ಷವನ್ನ ಕೃಷ್ಣ ಪರಮಾತ್ಮ ಎಲ್ಲರಿಗೂ ಕೊಡಿಸ್ತಾನೆ ಅಂತ ಹೇಳಿ. ಇನ್ನು ಇಲ್ಲಿ ನಾವು ಒಂದು ವಿಚಾರವನ್ನು ಅರ್ಥ ಮಾಡ್ಕೊಳ್ಬೇಕು. ಈ ಕಥೆಯನ್ನು ಯಾರು ಯಾರಿಗೆ ಹೇಳಿದರು ಅನ್ನೋದು ಈ ಭಾಗವತವನ್ನು ಕೇಳ್ತಾ ಕೇಳ್ತಾ ನಾವು ಅಲ್ಲಲ್ಲೇ ಮರೆತು ಹೋಗ್ಬಿಡ್ತೀವಿ. ಇದು ಹೇಗೆ ಶುರುವಾಯಿತು ಒಂದು ಸ್ವಲ್ಪ ನೆನಪಿನಲ್ಲಿ ಇಟ್ಕೊಳ್ಳೋಣ. ಸೂತ ಪುರಾಣಿಕರು ಶೌನಕಾದಿ ಮುನಿಗಳ ಆಶ್ರಮಕ್ಕೆ ಬಂದಾಗ ಅವರಿಗೆ ಅರ್ಘ್ಯಪಾದ್ಯಾದಿಗಳನ್ನು ಕೊಟ್ಟು ನಮಸ್ಕರಿಸಿ ಅವರನ್ನು ಆ ಭಗವಂತನನ್ನು ಮುಕ್ತಿದಾಯಕವಾದಂತಹ ಆ ಕಥೆಗಳನ್ನು ನಮಗೆ ಹೇಳಿ ಅಂತ ಹೇಳಿ ಸೂತ ಪುರಾಣಿಕರನ್ನು ಶೌನಕಾದಿಗಳು ಕೇಳ್ತಾರೆ. ಆಗ ಅವರು ಹೇಳ್ತಾರೆ, ಅಪ್ಪ, ನಾನು ಶುಕಮುನ ಮಹಾಮುನಿಗಳ ಪರಮ ನೆಚ್ಚಿನ ಶಿಷ್ಯನಾದ್ದರಿಂದ ಶುಕಮುನಿಗಳು ನನಗೆ ಹೇಳಿದ ಈ ಕಥೆಯನ್ನು ನಾನು ನಿಮಗೆ ಹೇಳ್ತೇನೆ ಅಂತ ಹೇಳಿ ಆರಂಭವಾಗತ್ತೆ.
ಶುಕಮಹಾಮುನಿಗಳು ಪರೀಕ್ಷಿತ್ ರಾಜನಿಗೆ ಈ ಕಥೆಯನ್ನು, ಭಾಗವತವನ್ನು ಹೇಳಿ, ಪರೀಕ್ಷಿತ್ ರಾಜನಿಗೆ, ಶಾಪಗ್ರಸ್ತನಾದಂತಹ ಪರೀಕ್ಷಿತ್ ರಾಜನಿಗೆ ಏಳು ದಿವಸಗಳಲ್ಲಿ ನಿನಗೆ ಹಾವು ಕಡಿದು ಸತ್ತೋಗ್ಲಿ ಅಂತ ಹೇಳಿ ಅವನಿಗೆ ಶಾಪ ಇರ್ತದೆ. ಅಂತಹವನಿಗೆ ಮುಕ್ತಿಯನ್ನು ಕೊಟ್ಟಂತಹ ಈ ಭಾಗವತವನ್ನು ನಾನು ನಿಮಗೆ ಹೇಳ್ತೇನೆ ಅಂತ ಹೇಳ್ತಾನೆ. ಹೇಳ್ತಾ ಇರಬೇಕಾದ್ರೆ ಈ ಕಲಿಗಾಲ ಬಂದು ಹೋಗಿರುತ್ತಲ್ಲ, ಈ ಕಲಿಗಾಲದಲ್ಲಿ ಭಕ್ತಿಯ ಪರಿಸ್ಥಿತಿ ಏನು ಅಂದರೆ, ಭಕ್ತಿಯಾದಂತಹವಳು ಊರೆಲ್ಲ ತಿರುಗಿ ಯಮುನಾ ನದಿ ತಡಕ್ಕೆ ಬಂದಾಗ ಸ್ವಲ್ಪ ಯೌವನ ಬಂತಂತೆ. ಅಲ್ಲಿಯವರೆಗೂ ಅವಳಿಗೆ ಶಕ್ ಮೈಯಲ್ಲಿ ಶಕ್ತಿ ಇರೋದಿಲ್ವಂತೆ. ಯಮುನಾ ದಡದಲ್ಲಿ ಬಂದಾಗ ಮಾತ್ರ ಅವಳಿಗೆ ಶಕ್ತಿ ಯಾಕೆ ಬರುತ್ತೆ ಅಂದರೆ, ಯಮುನೆಯಲ್ಲಿ ಇನ್ನೂ ಭಗವಂತನ ಗೀತೆಯನ್ನು ಹಾಡಿಕೊಂಡು ನರ್ತನ ಮಾಡಿಕೊಂಡು ಜನಗಳು ಕಾಲ ಕಳೀತಿದ್ದರಾಗಿ ಅಲ್ಲಿ ಬಂದಾಗ ಅವಳಿಗೆ ಸ್ವಲ್ಪ ಶಕ್ತಿ ಬಂತು. ಆದರೆ ಜ್ಞಾನ ವೈರಾಗ್ಯ ಅನ್ನೋದು ಅನ್ನೋವರಿಗೆ ಇನ್ನೂ ಮೈಯಿನಲ್ಲಿ ತ್ರಾಣವೇ ಇಲ್ಲ, ಅವರು ಶಕ್ತಿಹೀನರಾಗಿ ಮಲಕ್ಕೊಂಡೇ ಇದ್ದಾರೆ. ಅಂತಹ ಪರಿಸ್ಥಿತಿಯಲ್ಲಿ ನಾರದರ ಭೇಟಿಯಾಗತ್ತೆ. ನಾರದರು ಎಲ್ಲ ಪ್ರಯತ್ನಗಳನ್ನು, ಭಕ್ತಿ ಜ್ಞಾನ ವೈರಾಗ್ಯವರನ್ನು ಎಬ್ಬಿಸುವ ಎಲ್ಲ ಪ್ರಯತ್ನಗಳನ್ನು ಮಾಡ್ತಾರೆ. ಎಲ್ಲ ಪ್ರಯತ್ನಗಳನ್ನು ಮಾಡಿದ ನಂತರವೂ ಕೂಡ ಅವರ ಕಿವಿಯಲ್ಲಿ ಗೀತೆಯನ್ನೆಲ್ಲ ಹೇಳ್ತಾರೆ, ವೇದವನ್ನು ಹೇಳ್ತಾರೆ. ಆದರೂ ಕೂಡ ಎದ್ದು ಆಕಳಿಸಿ ಒಮ್ಮೆ ಕೂತು ಬಿಡ್ತಾರೆ, ಮತ್ತೆ ಮಲಗಿ ಬಿಡ್ತಾರೆ. ಅಂತಹವರಿಗೆ ಯಾವ ರೀತಿಯಲ್ಲಿ ಅವರ ಶಕ್ತಿಯನ್ನು, ವೈರಾಗ್ಯ ಮತ್ತು ಜ್ಞಾನ ವೈರಾಗ್ಯಕ್ಕೆ ಚೇತನವನ್ನು ಹೇಗೆ ಕೊಡುವುದು ಅಂತ ಚಿಂತಾಕ್ರಾಂತರಾಗಿ ಎಲ್ಲ ಋಷಿಮುನಿಗಳನ್ನು ಕೇಳ್ತಾರೆ. ಋಷಿಮುನಿಗಳನ್ನು ಕೇಳಿದಾಗ ಅವರಲ್ಲಿಯೂ ಅವರಿಗೆ ಯಾವ ಉತ್ತರವೂ ಸಿಗೋದಿಲ್ಲ. ಆ ಸಮಯಕ್ಕೆ ಸರಿಯಾಗಿ ಸನತ್ಕುಮಾರರು, ಸನಕ ಸನಂದನಾದಿಗಳು ಬರ್ತಾರೆ. ಅವರು ನಾರದರನ್ನು, ಯಾಕೆ ನಾರದರೇ ನಿಮ್ಮ ಮನಸ್ಸಿನಲ್ಲಿ ಸ್ವಲ್ಪ ಕಷ್ಟ ಇದೆಯಲ್ಲ ಅಂತ ಕೇಳಿದಾಗ ನಾರದರಿಗೆ ಸನತ್ಕುಮಾರರು, ನೀವು ಭಾಗವತವನ್ನು ಹೇಳಿ ಅಂತ ಭಾಗವತವನ್ನು ಹೇಳಿದರೆ ಇದರಿಂದ ಅವರಿಗೆ ಚೈತನ್ಯ ಬರ್ತದೆ. ಪರಮಶ್ರೇಷ್ಠಕರವಾದದ್ದು ಕಲಿಯುಗದಲ್ಲಿ ಭಾಗವತಕ್ಕೆ ಸಮಾನ ಇನ್ನೊಂದಿಲ್ಲ, ಎಲ್ಲ ವೇದಗಳ ಸಾರ ಅದು, ಹಣ್ಣಿನ ರೂಪದಲ್ಲಿ ಅದು ಸಿಗ್ತದೆ. ಹಾಗಾಗಿ ಈ ಭಾಗವತವನ್ನು ಆ ಜ್ಞಾನ ವೈರಾಗ್ಯ ಅವರುಗಳಿಗೆ ಹೇಳಿ ಅಂತ ಹೇಳಿ ನಾರದರಿಗೆ ಉಪದೇಶ ಮಾಡಿದಾಗ ನಾರದರು ತುಂಬ ಸಂತೋಷ ಪಡ್ತಾರೆ. ಈ ಭಾಗವತವನ್ನು ಹೇಳಿತೇನೆ ಅಂತ ಹೇಳಿ ಅವರು ತೀರ್ಮಾನ ಮಾಡಿದಾಗಲೇ ಭಕ್ತಿ ಜ್ಞಾನ ವೈರಾಗ್ಯವರಿಗೆ ಸ್ವಲ್ಪ ಚೈತನ್ಯ ಬಂದಿರ್ತದೆ. ಅದನ್ನು ನಾವು ನೋಡಿದ್ವಿ ಹಿಂದೆ. ಆ ಸಮಯದಲ್ಲಿ ಸೂತ ಪುರಾಣಿಕರನ್ನು ಶೌನಕಾದಿಗಳು ಕೇಳ್ತಾರೆ, ಹೃದಯದಲ್ಲಿಯೇ ಬಂದು ಭಗವಂತ ವಾಸವಾಗ್ತಾನೆ ಅಂತ ಹೇಳ್ತೀರಲ್ಲ, ಯಾರ್ಯಾರಿಗೆ ಲಭ್ಯ ಇದು ಹೇಳಿ ಅಂತ ಹೇಳಿದಾಗ ಆಗ ಅವರು ದುಂದುಕಾರಿ ಅಂತಹ ದೃಷ್ಟನಿಗೆ ಯಾವ ರೀತಿ ಮೋಕ್ಷ ಪ್ರಾಪ್ತಿಯಾಯಿತು ಅಂತ ಹೇಳಿ ಎಲ್ಲವನ್ನು ವಿವರಣೆಯನ್ನು ಮಾಡ್ತಾರೆ. ಈಗ ನಾರದರಿಗೆ ನಿಜವಾದಂತಹ ಸಪ್ತಾಹ ವಿಧಿಯನ್ನು ಸನತ್ಕುಮಾರರು ಬೋಧನೆಯನ್ನು ಮಾಡ್ತಾರೆ. ಯಾವ ರೀತಿಯಲ್ಲಿ, ಯಾವ ಸಮಯದಲ್ಲಿ ಮಾಡಬೇಕು, ಯಾವ ರೀತಿಯಲ್ಲಿ ಮಾಡಬೇಕು, ಸಪ್ತಾಹ ವಿಧಿಯನ್ನು ಯಾವ ರೀತಿಯಲ್ಲಿ ಆಚರಣೆ ಮಾಡಬೇಕು ಅಂತ ಹೇಳಿ ಇದನ್ನು ವರ್ಣನೆಯನ್ನು ಮಾಡ್ತಾರೆ. ಕುಮಾರರು ಹೇಳ್ತಾರೆ, ಸನತ್ಕುಮಾರರು, ಅತತೆ ಸಂಪ್ರವಕ್ಷ್ಯಾಮಿ ಸಪ್ತಾಹ ಶ್ರವಣೇ ವಿಧಿಂ. ಸಪ್ತಾಹ ಶ್ರವಣವನ್ನು ಯಾವ ರೀತಿಯಲ್ಲಿ ಮಾಡಬೇಕು ಅಂತ ಹೇಳಿ ವಿಧಿಯನ್ನು ನಾನು ಹೇಳ್ತೇನೆ ನೋಡಿಪ್ಪ. ನೀವು ಅದಕ್ಕೆ ಯೋಗ್ಯವಾದಂತಹ ಒಬ್ಬ ಜ್ಯೋತಿಷ್ಯರನ್ನು ಕೇಳಿ ದಿನಗಳನ್ನು ನಾವು ನಿಗದಿ ಮಾಡಿಕೊಳ್ಬೇಕು. ಅದರಲ್ಲಿಯೂ ಕೂಡ ವಿಶೇಷವಾಗಿ ನವಸ್ಯ ಅಶ್ವಿನೋರ್ಜೌಚ ಮಾರ್ಗಶೀರ್ಷನ್ ಶುಚಿರ್ನಭಾಹ ಏತೇ ಮಾಸ ಕಥಾರಂಭೆ ಶ್ರೋತೃಣಾಂ ಮೋಕ್ಷಸೂಚಕಾಹ. ಶ್ರೋತೃಗಳಿಗೆ ಮೋಕ್ಷಸೂಚಕವಾದಂತಹ ಆರು ತಿಂಗಳುಗಳನ್ನು ಹೇಳ್ತಾರೆ. ಯಾವುದಪ್ಪ ಅಂದರೆ ಅಶ್ವಿನಿ, ಭರಣಿ, ಕಾರ್ತೀಕ, ಮಾರ್ಗಶಿರ, ಶ್ರಾವಣ. ಇದು ಒಳ್ಳೆಯ ತಿಂಗಳುಗಳು. ಇದರಲ್ಲಿ ಒಳ್ಳೆಯ ದಿನಗಳನ್ನು ನೋಡಬೇಕು. ಅದರಲ್ಲಿಯೂ ಕೂಡ ಮಾಸಾನಾಂ ವಿಪ್ರಹೇಯಾನಿ ತಾನಿ ತ್ಯಾಜ್ಯಾನಿ ಸರ್ವಥಾ, ಹೇಯವಾದಂತಹ ಉಳಿದ ಮಾಸಗಳನ್ನು ಸರ್ವಥಾ ನಾವು ತ್ಯಾಗ ಮಾಡಿಬಿಡಬೇಕು. ಅದರಲ್ಲಿಯೂ ಒಳ್ಳೆಯ ದಿವಸಗಳನ್ನು ಆರಿಸಿಕೊಳ್ಳಬೇಕು. ಆಮೇಲೆ ಏನು ಮಾಡಬೇಕು? ಎಲ್ಲರಿಗೂ ವಿಚಾರವನ್ನು ತಲುಪಿಸಬೇಕು. ಏನಂತ? ದೇಶೇ ದೇಶೇ ತಥಾ ಸೇಯಂ ವಾರ್ತಾ ಪ್ರೇಕ್ಷ್ಯ ಪ್ರಯತ್ನತಃ ಪ್ರಯತ್ನತಃ ಪ್ರಯತ್ನ ಮಾಡಿ ಎಲ್ಲರಿಗೂ ವಿಚಾರವನ್ನು ತಲುಪಿಸಬೇಕು. ಭಾಗವತ ಸಪ್ತಾಹವನ್ನು ನಡೆಸುವುದು ಅಂದರೆ ಇದರಲ್ಲಿ ಮನಸ್ಸಿನ ಶಾರೀರಿಕ, ಮಾನಸಿಕ ಮತ್ತು ಬೇರೆ ಯಾವ ರೀತಿಯ ಒಂದು ಜಿಪುಣತನವನ್ನು ಮಾಡಬಾರದು. ವಿಶಾಲವಾದ ಮನಸ್ಸುಳ್ಳವರಾಗಿ ಪ್ರತಿಯೊಬ್ಬರಿಗೂ ಸಹಾಯವಾಗಬೇಕು ಅನ್ನುವ ದೃಷ್ಟಿಯಲ್ಲಿ ಲೋಕಾ ಸಮಸ್ತ ಸುಖಿನೋ ಭವಂತು ಅನ್ನುವ ಒಂದು ಭಾವನೆಯಲ್ಲಿಯೇ ಮಾಡಬೇಕು. ಹಾಗಾಗಿ ಎಲ್ಲ ದೇಶ ಸುತ್ತಮುತ್ತಲಿನ ಎಲ್ಲ ಹಳ್ಳಿಗಳಿಗೂ ಕೂಡ ಇಲ್ಲಿ ಕಥೆ ನಡೆಯುತ್ತೆ. ಆದ್ದರಿಂದ ಎಲ್ಲರೂ ಭವಿಷ್ಯಂತಿ ಕಥಾಚಾತ್ರ ಆಗತವ್ಯಂ ಕುಟುಂಬಭಿಹಿ, ಎಲ್ಲರೂ ಕುಟುಂಬ ಸಮೇತರಾಗಿ ಬರಬೇಕು ಅಂತ ಹೇಳಿ ಹೇಳಿ ಕಳಿಸಬೇಕು ಎಲ್ರಿಗೂ, ಜನಗಳಿಗೂ. ದೂರೇ ಹರಿಕಥಾ ಕೇಚಿತ್ ದೂರೇ ಚಾಚ್ಯುತ ಕೀರ್ತನಾ. ಇಲ್ಲಿ ಅಚ್ಯುತನ ಕೀರ್ತನೆಯಾಗುತ್ತೆ, ಇಲ್ಲಿ ಹರಿಕಥೆಯಾಗ್ತದೆ, ಇಲ್ಲಿ ಭಗವಂತನ ಶ್ರವಣವಾಗುತ್ತೆ, bhagavata pravachanaವಾಗುತ್ತೆ ಅಂತ ಹೇಳಿ ಕಳಿಸಬೇಕು. ಅದರಲ್ಲಿಯೂ ವಿಶೇಷವಾಗಿ ನೋಡಿ, ಸಾಮಾನ್ಯವಾಗಿ ಎಲ್ಲಿಯೇ ಒಂದು ಕತೆ ನಡೆಯಲಿ, ಒಂದು ಸಂಗೀತ ನಡೆಯಲಿ, ಮನೆಯಲ್ಲಿರ್ತಕ್ಕಂಥ ಹೆಂಗಸರುಗಳು ಮತ್ತು ತೀರಾ ಜಮೀನಿನಲ್ಲಿ ಕೆಲಸ ಮಾಡತಕ್ಕಂತಹವರು, ಅವರುಗಳಿಗೆ ಪರಿಶ್ರಮವೇ ಜೀವನವಾಗಿ ಹೋಗ್ಬಿಡುತ್ತದೆ. ಹೆಂಗಸಿಗೆ ಮನಸ್ಸಿನ ಕೆಲ ಮನೆಯ ಕೆಲಸಗಳನ್ನು ಮಾಡೋದ್ರಲ್ಲೇ ಸಮಯ ಕಳೆದು ಹೋಗುತ್ತೆ. ಅದಕ್ಕೆ ನೋಡಿ ವಿಶೇಷವಾಗಿ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ, ಇಲ್ಲಿ ತಿಳಿಸಿದ್ದಾರೆ, ಸ್ತ್ರೀಯರು ಮತ್ತು ಶೂದ್ರರಿಗೆ ವಿಶೇಷವಾಗಿ ಹೇಳಬೇ ಈ ಕಥೆಯನ್ನು ಕೇಳಿಸಬೇಕು.
ಯಾಕೆ ಇದೇ ಕಾರಣಗಳಿಂದ ಅವರಿಗೆ ಮೋಕ್ಷ ಮಾರ್ಗ ಕಷ್ಟವಾಗುತ್ತೆ. ಯಾಕೆ ಅಂದರೆ ಅವರು ಸಂಸಾರ ಜೀವನದಲ್ಲಿಯೇ ಕಾಲ ಕಳೆದು ಭಗವಂತ ಧ್ಯಾನಕ್ಕೆ, ಈ ಭಾಗವತ ಶ್ರವಣಕ್ಕೆ ಅವರು ಪಾತ್ರರಾಗುವುದು ಅಲ್ಲಿಗೆ ಅಡಚಣೆಗಳು ಜಾಸ್ತಿ ಅವರಿಗೆ. ಹಾಗಾಗಿ ಹೇಳ್ತಾರೆ, ಸ್ತ್ರೀಯ ಶೂದ್ರಾದಯೋ ಯೇ ಚ ತೇಷಾಂ ಬೋಧಯತೋ ಭವೇತ್ ತೇಷಾಂ ಬೋಧೋ ಯತೋ ಭವೇತ್. ಅವರಿಗೆ ಆದಷ್ಟು ಅವರಿಗೆ ವಿಶೇಷವಾಗಿ ಈ ಕೇಳುವ ಒಂದು ವ್ಯವಸ್ಥೆಯನ್ನು ನಾವು ಮಾಡಬೇಕು. ದೇಶೇ ದೇಶೇ ವಿರಕ್ತಾಯೇ ವೈಷ್ಣವ ಕೀರ್ತನೋತ್ಸುಕಾಃ ತೇಷ್ವೇವ ಪತ್ರಂ ಪ್ರೇಕ್ಷ್ಯ. ಅವರಿಗೂ ಕೂಡ ಬೇರೆ ದೂರದಲ್ಲಿರ್ತಕ್ಕಂತಹ ಜನಗಳಿಗೆ, ವಿಷ್ಣು ಭಕ್ತರಿಗೆ, ಪರಮಾತ್ಮನಲ್ಲಿ ಆಸಕ್ತಿ ಉಳ್ಳವರಿಗೆ, ಭಕ್ತಿ ಉಳ್ಳವರಿಗೆ ಎಲ್ಲರಿಗೂ ಕೂಡ ಪತ್ರದ ಮೂಲಕವಾದರೂ ಕೂಡ ನಾವು ವಿಚಾರವನ್ನು ತಲುಪಿಸಬೇಕು. ಏನಂತ, ಇಲ್ಲಿ ಹರಿಕಥಾ ಭಗವತ್ಕಥೆ ನಡೆಯುತ್ತೆ, ದಯಮಾಡಿಸಿ ಏಳೂ ದಿವಸ ಬಂದು ಭಗವಂತನ ಕಥೆಯನ್ನು ಶ್ರವಣಿಸಿ ಕೇಳಿ ಮೋಕ್ಷಕ್ಕೆ ಕಾರಣರಾಗಿ ಎಲ್ಲರೂ ಭಗವಂತನ ಆ ಭಕ್ತಿಗೆ ನೀವೆಲ್ಲರೂ ಕೂಡ ಪಾತ್ರರಾಗಿ ಅಂತ ಹೇಳಿ ಹೇಳಿ ಕಳಿಸಬೇಕು. ಒಂದು ವೇಳೆ ಏಳು ದಿವಸ ಪೂರ್ ಸಂಪೂರ್ಣ ಆಗಲಿಲ್ಲ ಅಂದರೆ ಒಂದು ದಿನದ ಮಟ್ಟಿಗಾದರೂ ಬಂದು ಭಗವತ್ಕಥೆಯನ್ನು ಕೇಳಿ ಹೋಗಿ ಅಂತ ಹೇಳಿ ಹೇಳಿ ಕಳಿಸ್ಬೇಕಂತೆ. ಆ ಆ ಪುಣ್ಯ, ಆ ಕೆಲಸವನ್ನು ಮಾಡತಕ್ಕಂಥವರು ಆ ಪುಣ್ಯದ ಕೆಲಸವನ್ನು ಮಾಡಬೇಕು. ಗೋಕರ್ಣನಿಗೆ ಸುಮ್ಮನೆ ಆಲಿಂಗನ ಸಿಕ್ಕಲಿಲ್ಲ. ಕೃಷ್ಣನ ಆಲಿಂಗನ ಸಿಕ್ಕಬೇಕಾದರೆ ಒಮ್ಮೆ ಕಥಾಶ್ರವಣವನ್ನು ಮಾಡಿದವನು ಮತ್ತೊಂದು ಬಾರಿ ಅಷ್ಟೂ ಜನವನ್ನು ಶ್ರವಣ ದೋಷ ಮನನ ದೋಷವಿಲ್ಲದೆ ಇರುವ ರೀತಿಯಲ್ಲಿ ಕಥೆಯನ್ನು ಹೇಳಿ ಅಷ್ಟೂ ಜನಕ್ಕೆ ಮೋಕ್ಷ ಸಿಕ್ಕುವಂತೆ, ಚ ಅಶ್ವಚಂಡಾಲರಿಗೂ ಕೂಡ ಮೋಕ್ಷ ಸಿಕ್ಕುವಂತೆ ಮಾಡಿದ. ಹಾಗಾಗಿ ಈ ಕಥೆಯನ್ನು ಮಾಡತಕ್ಕಂಥವರು ಆ ಭಾವನೆಯಲ್ಲಿ ಮಾಡಬೇಕು. ತೀರ್ಥೇ ವಾಪಿ ವನೇ ವಾಪಿ ಗೃಹೇ ವಾ ಶ್ರವಣಂ ಮತಂ ವಿಶಾಲ ವಸುಧಾ ಯತ್ರ ಕರ್ತವ್ಯಂ ತತ್ಕಥಾಸ್ಥಲಂ. ಆ ಕಥಾಸ್ಥಳ ಯಾವ ರೀತಿಯಲ್ಲಪ್ಪ ಇರಬೇಕು ಅಂದರೆ ನದಿ ದಡದಲ್ಲಿ ಇರಬಹುದು, ಅಥವಾ ಒಂದು ವಿಶಾಲವಾದಂತಹ ಭೂಮಿ ಇರತಕ್ಕಂತಹ ಜಾಗದಲ್ಲಾಗಿರಬೇಕು. ಎತ್ತರವಾದ ಸ್ಥಳದಲ್ಲಿ ಒಂದು ಮಂಟಪವನ್ನು ನಿರ್ಮಾಣ ಮಾಡಬೇಕು. ಆ ನಿರ್ಮಾಣ ಮಾಡಿದಂತಹ ಮಂಟಪ ವಿಶಾಲವಾಗಿರಬೇಕು. ಅಲ್ಲಿ ಬಾಳೆ ಕಂಬವನ್ನು, ಮಾವಿನ ತೋರಣವನ್ನು ಎಲ್ಲವನ್ನೂ ಕೂಡ ಒಂದು ಐದು ದಿವಸ ಮುಂದಿಂದನೇ ಎಲ್ಲ ಪ್ರಯತ್ನವನ್ನು ಮಾಡಿ ಸಂಪೂರ್ಣವಾಗಿ ತಳಿರು ತೋರಣಗಳಿಂದ ಅಲಂಕರಿಸಬೇಕು. ಇನ್ನು ಮುಖ್ಯವಾಗಿ ವಾಚನವನ್ನು ಮಾಡತಕ್ಕಂತಹವರು, ಎಂತಹವರನ್ನು ವಾಚನ ಮಾಡತಕ್ಕಂತಹವ್ರನ್ನ ನಾವು ಅಲ್ಲಿ ಆರಿಸಿಕೊಳ್ಬೇಕು ಅಂದರೆ, ವಿರಕ್ತೋ ವೈಷ್ಣವೋ ವಿಪ್ರೋ ವೇದಶಾಸ್ತ್ರ ವಿಶುದ್ಧೀಕೃತೆ ದೃಷ್ಟಾಂತ ಕುಶಲೋ ಧೀರೋ ವಕ್ತಾ ಕಾರ್ಯೋತಿ ನಿಶ್ ನಿಸ್ಪೃಹ.
ಕಾರ್ಯದಲ್ಲಿ ನಿಸ್ಪೃಹರಾದಂತಹವರು, ದೃಷ್ಟಾಂತಗಳನ್ನು ಅಂದರೆ ಬೇರೆ ಬೇರೆ ಉದಾಹರಣೆಗಳನ್ನು ಕೊಟ್ಟು ಭಗವಂತನ ಲೀಲೆಗಳನ್ನು, ಭಗವಂತನ ಗುಣಗಳನ್ನು ವರ್ಣನೆ ಮಾಡಲು ಯೋಗ್ಯರಾದಂತಹವರು, ವೇದಶಾಸ್ತ್ರಗಳನ್ನು ಓದಿಂತ ಇದ್ದಂತಹವರು, ತಿಳುವಳಿಕೆ ಇರತಕ್ಕಂತಹವರು, ಮಹಾವಿಷ್ಣು ಭಕ್ತರು, ವಿರಕ್ತರು, ಭಗವಂತನನ್ನು ಬಿಟ್ಟು ಬೇರೆ ಯಾವುದರಲ್ಲಿಯೂ ವಿಶೇಷವಾದಂತಹ ಆಸೆ ಇಲ್ಲದೆ ಇರತಕ್ಕಂತಹವರು, ಕೇವಲ ಭಗವದ್ ಧ್ಯಾನದಲ್ಲಿಯೇ ಇರತಕ್ಕಂತಹ ಒಬ್ಬ ಚತುರರಾದಂತಹ ಬುದ್ಧಿವಂತನಾದಂತಹ ಒಬ್ಬ ಪ್ರವಚನಕಾರನನ್ನು ನಾವು ನೋಡಬೇಕು. ಅವರಿಗೆ ಮತ್ತೆ ಪ್ರವಚನ ಆರಂಭ ಮಾಡತಕ್ಕಂತಹ ಅವರು ಒಂದು ಹಿಂದಿನ ದಿವಸವೇ ಎಲ್ಲ ಆಯುಷ್ಕರ್ಮವನ್ನು ಮಾಡಿಕೊಂಡು ತಾವು ಸರ್ವ ರೀತಿಯಲ್ಲಿ ಸ್ನಾನ ಸಂಧ್ಯಾ ವಂದನಾದಿಗಳನ್ನು ಮಾಡಿ ಇನ್ನು ಪ್ರವಚನಕ್ಕೆ ಆರಂಭವನ್ನು ಮಾಡಿದರೆ ಇನ್ನು ಉಳಿದ ಮೂರು ಜನಗಳಿಗೆ ಕಂಕಣವನ್ನು ಕಟ್ಟಬೇಕಂತೆ. ಯಾವ ಕಾರಣಕ್ಕೂ ಕೂಡ ಕಾರ್ಯ ನಿಂತು ಹೋಗಬಾರ್ದು, ಮಧ್ಯದಲ್ಲಿ ಯಾವುದಾದರೂ ಅಡಚಣೆಗಳು ಬಂದು ಕಾರ್ಯ ನಿಲ್ಲಬಾರದು ಅಂತ ಉಳಿದ ಮೂರು ಜನಗಳಿಗೆ ಕಂಕಣಗಳನ್ನು ಕಟ್ಟಿರಬೇಕು. ಅವರು ಮುಂದುವರಿಸುವ ರೀತಿಯಲ್ಲಿ ಈ ಕಾರ್ಯವನ್ನು ಏಳು ದಿವಸ ಬಹಳ ಶ್ರದ್ಧೆಯಿಂದ ಅವರು ನಡೆಸಿಕೊಂಡು ಹೋಗಬೇಕು ಅಂತ ಹೇಳಿ ಹೇಳ್ತಾರೆ. ಇನ್ನು ಹೀಗೆ ಹೇಳಿ ಇರೋ ವಿಚಾರವನ್ನೆಲ್ಲ ನಿಮಗೆ ಹೇಳಿದ್ದೇನೆ ನಾರದರೆ, ಇನ್ನು ಏನಾದರೂ ಕೇಳುವಂತಹದ್ದು ಏನಾದರೂ ಇದ್ದರೆ ಕೇಳಬಹುದು ಅಂತ ಹೇಳಿ ಹೇಳ್ತಾರೆ. ಆಗ ನಾರದರು ತಾವು ಎಲ್ಲ ರೀತಿಯಲ್ಲಿಯೂ ಕೂಡ ವ್ಯವಸ್ಥೆಯನ್ನು ಮಾಡಿಕೊಂಡು ಭಗವಂತನ ಶ್ರೀಮದ್ ಭಾಗವತ ಸಪ್ತಾಹ ವಿಧಿಯನ್ನು ಆಚರಣೆ ಮಾಡೋದಕ್ಕೆ ಹೊರಡ್ತಾರೆ. ಇತ್ಯುಕ್ತ್ವಾ ತೇ ಮಹಾತ್ಮಾನುಃ ಪ್ರೋಚುರ್ಭಾಗವತೀಂ ಕಥಾಂ ಸರ್ವಪಾಪಹರಾಂ ಪುಣ್ಯಾಂ ಭುಕ್ತಿ ಮುಕ್ತಿ ಪ್ರದಾಯಿನಾಂ. ಭಕ್ತಿ ಮುಕ್ತಿಯನ್ನು ಕೊಡತಕ್ಕಂತಹ ಈ ಭಾಗವತ ಸಪ್ತಾಹವನ್ನು ಅವರು ಆರಂಭ ಮಾಡಿ ಮುಗಿಸ್ತಾರೆ. ಶೃಣ್ವತಾಂ ಸರ್ವಭೂತಾನಾಂ ಸಪ್ತಾಹಂ ನಿಯತಾತ್ಮನಂ ಯಥಾವಿಧಿ ತಥೋ ದೇಹಂ ತುಷ್ಟುವಂ ಪುರುಷೋತ್ತಮಂ. ಈ ಕಥೆಗಳನ್ನು ಸಂಪೂರ್ಣವಾಗಿ ಆ ಪರಮಾತ್ಮನಾದಂತಹ ದೇವದೇವನಾದ ಪುರುಷೋತ್ತಮನಿಗೆ ಯಥಾವಿಧಿಯಾಗಿ ಸ್ತೋತ್ರವನ್ನು ಮಾಡ್ತಾರೆ. ಆ ಸ್ತೋತ್ರವನ್ನು ಮಾಡಿದ್ದೇ ತಡ, ತದಂತೆ ಜ್ಞಾನ ವೈರಾಗ್ಯ ಭಕ್ತೀನಾಂ ಪುಷ್ಟತಾಂ ಪರಾಂ ತಾರುಣ್ಯಂ ಪರಮಂಚ ಭೂತ್ ಸರ್ವಭೂತ ಮನೋಹರಂ. ಅವರಿಗೆ ಸಂಪೂರ್ಣವಾದ ತಾರುಣ್ಯ ಬಂದು ಹೋಯಿತು. ಯಾರಿಗೆ? ಜ್ಞಾನ ವೈರಾಗ್ಯ, ಇವರಿಗೆ ಸಂಪೂರ್ಣವಾದಂತಹ ವೈರಾಗ್ಯ ಬಂತು. ಆಗ ನಾರದರು ಪರಮಾನಂದ ಪೂರ್ಣರಾಗಿ ನಾರದರು ಪರಮಾನಂದದಿಂದ ಪುಳಕಿತರಾಗ್ತಾರೆ. ಏವಂ ಕಥಾನ್ ಸಮಾಕರ್ಣ್ಯ ನಾರದೋ ಭಗವತ್ಪ್ರಿಯ ಪ್ರೇಮ ಗದ್ಗದಯ ವಾಚ ತಾನುವಾಚ ಕೃತಾಂಜಲಿಂ. ಅವರು ಬಹಳ ಸಂತೋಷದಿಂದ ಕೈ ಮುಗಿದುಕೊಂಡು ಹೇಳ್ತಾರಂತೆ ನಾರದರು, ಧನ್ಯೋಸ್ಮಿ ಅನುಗ್ರಹೀತೋಸ್ಮಿ ಭವದ್ಭಿಃ ಕರುಣಾಪರೈಃ ಅದ್ಯ ಮೇ ಭಗವಾನ್ ಲಬ್ಧಃ ಸರ್ವ ಪಾಪ ಹರೋ ಹರಿಹಿ, ಎಲ್ಲ ಪಾಪಗಳನ್ನು ನಾಶ ಮಾಡತಕ್ಕಂತಹ ಆ ಭಗವಂತ ಶ್ರೀಹರಿ ಲಭ್ಯವಾದ ನನಗೆ, ನಿಮಗೆ ನಾನು ಧನ್ಯನಾಗಿದ್ದೇನೆ, ನಾನು ನನ್ನನ್ನು ಅನುಗ್ರಹ ಮಾಡಿ ಅಂತ ಹೇಳಿ ಹೇಳ್ತಾರೆ. ಶ್ರವಣಂ ಸರ್ವಧರ್ಮೇಭ್ಯಂ ವರಂ ಮನ್ಯೇ ತಪೋಧನಃ ವೈಕುಂಠಸ್ಥೋ ಯತಃ ಕೃಷ್ಣ ಶ್ರವಣಾಧ್ಯಸ್ಯ ಲಭ್ಯತೆ. ಕೇವಲ ಈ ಇದನ್ನು ಶ್ರೀಮದ್ ಭಾಗವತವನ್ನು ಕೇಳುವುದರಿಂದಲೇ ಆ ಶ್ರೀಕೃಷ್ಣ ಪರಮಾತ್ಮ ಹೃದಯದಲ್ಲಿ ಬಂದು ವಾಸವಾಗ್ತಾನೆ ಅಂದರೆ ಅದಕ್ಕಿಂತ ಇನ್ನೊಂದು ಅನುಗ್ರಹ ಉಂಟೆ ಅಂತ ಹೇಳ್ತಾನೆ. ಏವಂ ಬ್ರುವಂತಿ ವೈ ತತ್ರ ನಾರದೇ ವೈಷ್ಣವೋತ್ತಮೆ ಪರಿಭ್ರಮನ್ ಸಮಾಯಾತಃ ಶುಕೋ ಯೋಗೇಶ್ವರಸ್ತದಾ. ಇವರು ಹೇಳ್ತಾ ಇದ್ದಾರೆ ನಾರದರು, ಪರಮಾತ್ಮ ಶ್ರೀಮನ್ನಾರಾಯಣ ವಾಸುದೇವನೇ ಬಂದು ಶ ನಮ್ಮಲ್ಲಿ ಹೃದಯದಲ್ಲಿ ವಾಸವಾಗಿದ್ದಾನೆ, ಇದಕ್ಕಿಂತ ಭಾಗ್ಯ ಉಂಟೆ ಅಂತ ಹೇಳ್ತಾ ಇದ್ದಂತೆಯೇ ಅಲ್ಲಿ ಶುಕಮಹಾಮುನಿಗಳು ಅಲ್ಲಿ ಬರ್ತಾರಂತೆ. ಏವಂ ಬ್ರುವಂತಿ ವೈ ತತ್ರ ನಾರದೇ ವೈಷ್ಣವೋತ್ತಮೆ, ವೈಷ್ಣವರ ವೈಷ್ಣವೋತ್ತಮರಲ್ಲಿ ಎಲ್ಲರಲ್ಲಿಯೂ ಹೇಳ್ತಾ ಇದ್ದಾಗೆ ಪರಿಭ್ರಮನ್ ಅಲ್ಲೇ ತಿರುಗಾಡ್ತಾ, ಈ ಶುಕರು ಎಲ್ಲಿದ್ದಾರಪ್ಪ ಅಂದರೆ ಭಕ್ತಿ ಎಲ್ಲಿದೆಯೋ ಅಲ್ಲಿ ಶುಕಮಹಾಮುನಿಗಳು ಬಂದು ಬಿಡ್ತಾರೆ. ಅವರು ಅಲ್ಲಿ ಬಂದು ತತ್ರಾಯಯೌ ಷೋಡಶ ವಾರ್ಷಿಕಸ್ತದ ವ್ಯಾಸಾತ್ಮಜೋ ಜ್ಞಾನ ಮಹಾಬ್ಧಿ ಚಂದ್ರಮಾ ಕಥಾವಸಾನೆ ನಿಜಲಾಭಪೂರ್ಣಃ ಪ್ರೇಮ್ಣಾ ಪಠನ್ ಭಾಗವತಂ ಶನೈಃ ಶನೈಃ. ಹದಿನಾರು ವರ್ಷ ವಯಸ್ಸಂತೆ ಶುಕಮಹಾಮುನಿಗಳಿಗೆ. ಅಂತಹ ಶುಕಮಹಾಮುನಿಗಳು ಬರ್ತಾರೆ, ಬಾಯಿನಲ್ಲಿ ಭಾಗವತವನ್ನು ಪಠಣ ಮಾಡಿಕೊಂಡೇ ಜಪ ಮಾಡಿಕೊಂಡೇ ಬರ್ತಾರಂತೆ ಅಲ್ಲಿಗೆ. ಇನ್ನು ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀ ಕೃಷ್ಣ.